ಅದರ ಪರಿಣಾಮವಾಗಿ ಇವತ್ತು ದಿವಸ ಶಿವಾಜಿ ಮಹಾರಾಜರು ಹತ್ತು ಹದಿನಾರು ನೂರ ಮೂವತ್ತರಿಂದ ಹದಿನಾರು ನೂರ ಎಂಬತ್ತವರೆಗೆ ಐವತ್ತು ವರ್ಷ ಇದನ್ನು ಹಿಂದುತ್ವ ಮಾಡಬೇಕು, ಹಿಂದೂ ರಾಷ್ಟ್ರವನ್ನು ನಿರ್ಮಾಣ ಮಾಡಬೇಕಂತ ಕಂಡಿರ್ತಕ್ಕಂಥ ಕನಸನ್ನ ಇವತ್ತಿನ ದಿವಸ ಭಾರತ ದೇಶದಲ್ಲಿ ನರೇಂದ್ರ ಮೋದಿಯವರು ಏನು ಭಾರತೀಯ ಜನತಾ ಪಕ್ಷ ಸರ್ಕಾರ ಬಂದ ನಂತರ ಹಂತ ಹಂತವಾಗಿ ಸನಾತನ ಧರ್ಮದ ಮೂಲ ಧ್ಯೇಯ ಧೋರಣೆಗಳನ್ನ ತಿಳ್ಕೊಂಡು ಇದನ್ನು ಇವತ್ತಿನ ದಿವಸ ಹಿಂದೂ ರಾಷ್ಟ್ರವನ್ನಾಗಿ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದರರ್ಥ ಎಲ್ಲೋ ಪೇಪರ್ದಾಗ ಬರ್ತಾವ, ಇವತ್ತು ದಿವಸ ಎಲ್ಲೋ ಪೇಪರ್ದಾಗ ಬರ್ತಾವ, ನಮ್ಮ ಮಸ್ಜಿದಿ ಒಡೆದ್ರು, ಮಂದಿರ ಒಡೆದ್ರು, ಮಸ್ಜಿದ್ ಕಟ್ಟು. ಆ ಹೆಣ್ಮಗಳು ಶಿವಾಜಿ ಮಹಾರಾಜರ ಬಗ್ಗೆ ಇತಿಹಾಸವನ್ನು ಹೇಳಿದ್ರು. ಆ ಇತಿಹಾಸವನ್ನು ಹೇಳ್ಕೊತ ಹೊಂಟಿದ್ವಿ ನಾವು. ಆದ್ರೆ ಇತಿಹಾಸದಲ್ಲಿ ಇವತ್ತಿನ ದಿವಸ ಕಿತ್ತೂರು ಚೆನ್ನಮ್ಮನ ಸಂಸ್ಥಾನ ಹೆಂಗ್ ಹೋತು, ರಾಯಣ್ಣನ ಸಂಸ್ಥಾನ ಹೆಂಗ್ ಹೋತು, ಶಿವಾಜಿ ಮಹಾರಾಜರ ಸಂಸ್ಥಾನ ಹೆಂಗ್ ಹೋತು, ಜೊತೆಗೆ ಇವತ್ತು ಅಂಬೇಡ್ಕರ್ನನ್ನು ಯಾವ ರೀತಿ ಅವರನ್ನ ಮೋಸ ಮಾಡಿದ್ರು, ಅನೇಕ ಉದಾಹರಣೆಗಳು ಇವತ್ತು ನಮ್ಮ ದೇಶದಲ್ಲಿ ಜೀವಂತವಾಗಿದ್ದಾವೆ. ಯಾಕಂದ್ರೆ ಇವನ್ನೆಲ್ಲ ಬರ್ಕೋತ ಹೊಂಟಿದೀವಿ ನಾವು, ಹೇಳ್ಕೋತ ಹೊಂಟಿದೀವಿ, ಭಾಷಣ ಮಾಡ್ಕೋತ ಹೊಂಟಿದೀವಿ. ಆದ್ರೆ ಆ ಮೋಸ ಮಾಡುವಂತ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಗುಂಪ ನಮ್ಮ ದೇಶದಾಗ ಹುಟ್ಕೊಂಡೈತಿ. ಕರೆಕ್ಟ್ ಬರೋಬ್ಬರ್ ಬೆನ್ನ ಹತ್ತಿ ಮೋಸ ಮಾಡಿ ಬ್ರಿಟಿಷರು ಹೋಗೋ ಮುಂದೆ ಅದು ಹಿಂದಗಡೆ ಬಂದ್ಬಿಟ್ಟು ಹೋದ್ರು. ಅದಕ್ಕಿಂತ ಮೊದಲು ನಮ್ಮ ದೇಶದಾಗ ಇದು ಇವತ್ತು ಮೋಸ ಮಾಡುವಂತ ಒಂದು ವ್ಯವಸ್ಥೆ ವ್ಯವಸ್ಥಿತವಾಗಿ ಹೊಂಟೈತಿ. ಅದು ಇವತ್ತಿನವರೆಗೂ ನಿಂತಿಲ್ಲ. ಇವತ್ತು ಬಸವಣ್ಣವರ ಕಾಲದಲ್ಲಿಯೂ ಸಹಿತ ಹನ್ನೊಂದನೇ ಶತಮಾನದಲ್ಲಿ ಸಹಿತ ಬಸವಣ್ಣವರನ್ನ ಮೋಸ ಮಾಡಲಾಯಿತು, ರಾಯಣ್ಣನ ಮೋಸ ಮಾಡಲಾಯಿತು, ಕಿತ್ತೂರು ಚೆನ್ನಮ್ಮನ ಮೋಸ ಮಾಡಲಾಯಿತು, ಇವತ್ತು ಶಿವಾಜಿ ಮಹಾರಾಜರನ್ನ ಮೋಸ ಮಾಡಲಾಯಿತು, ಅಂಬೇಡ್ಕರ್ರನ್ನ ಮೋಸ ಮಾಡಲಾಯಿತು. ಏನು ದೇಶಕ್ಕಾಗಿ ಒಳ್ಳೆಯ ವಿಚಾರಗಳನ್ನು ಇಟ್ಟುಕೊಂಡು ಮಹಾಪುರುಷರನ್ಕೊಂಡಂತ ಜನರನ್ನ ಮೋಸ ಮಾಡೋದ್ರ ಮುಖಾಂತರ ಇವತ್ತು ದಿವಸ ಅವರ ಅಂತ್ಯಗಳನ್ನ ಕಂಡಿರ್ತಕ್ಕಂಥ ಇತಿಹಾಸವನ್ನ ನಾವು ನೀವೆಲ್ಲ ಇವತ್ತು ದಿವಸ ಇತಿಹಾಸದ ಪುಟದಲ್ಲಿ ಓದ್ತೀವಿ. ಇದು ಶಿವಾಜಿ ಮಹಾರಾಜ್. ಆ ಹುಡುಗಿ ಹೇಳುವಾಗ ಒಂದು ಮಾತನ್ನು ಹೇಳಿದ್ಲು, ಒಂದು ವೇಳೆ ಶಿವಾಜಿ ಮಹಾರಾಜರು ಭಾರತದಲ್ಲಿ ಹುಟ್ಟದೇ ಹೋಗಿದ್ರೆ, ಅದೇ ಶಿವಾಜಿ ಮಹಾರಾಜರು ಒಂದು ವೇಳೆ ಇಂಗ್ಲೆಂಡ್ದಲ್ಲಿ ಹುಟ್ಟಿದ್ರೆ ಇಡೀ ಜಗತ್ತನ್ನ ಇವತ್ತು ದಿವಸ ಹಿಂದೂ ರಾಷ್ಟ್ರ, ಹಿಂದೂ ಜಗತ್ತನ್ನಾಗಿ ನಿರ್ಮಾಣ ಮಾಡ್ತಿದ್ರು ಅನ್ನೋ ಮಾತನ್ನ ಇವತ್ತು ದಿವಸ ಆ ಸಣ್ಣ ಹುಡುಗಿ ಹೇಳ್ತು. ಸಣ್ಣ ಒಬ್ಬ ಹೆಣ್ಮಗಳು ಇವತ್ತು ದಿವಸ ಹೇಳ್ತು. ಆದ್ರಲ್ಲಿ ನಮ್ಮ ದೊಡ್ಡ ವಿಚಾರಗಳು ನಮ್ಮಲ್ಲಿಲ್ಲ. ಹಿಂದೂ ಕನ್ಸೆಪ್ಟ್, ಹಿಂದುವಿ ಸ್ವರಾಜ್ಯನ್ನ ಕಟ್ಟಬೇಕನ್ನುವಂತ ಕನಸನ್ನ ಕಂಡಿರ್ತಕ್ಕಂಥವ್ರು ಮೊದಲಿಗರಾಗಿ ಇವತ್ತು ದಿವಸ ಶಿವಾಜಿ ಮಹಾರಾಜರು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾವು ತಿಳ್ಕೊಳ್ಬೇಕಾಗ್ತದೆ.
ಇವತ್ತು ಭಾರತ ತಾಯಿಯನ್ನ, ಭಾರತಾಂಬೆಯನ್ನ ಎಷ್ಟೋ ಜನ, ಎಷ್ಟೋ ಜನಾಂಗದವರು ಬಂದು ಅದನ್ನು ಒಡೀಲಿಕ್ಕೆ ಪ್ರಯತ್ನ ಮಾಡಿದ್ರೂ ಸಹಿತ ಎದೆ ತಟ್ಟಿ ಹದಿನಾರು ನೂರ ಇಪ್ಪತ್ತು ಹತ್ತೊಂಬತ್ತು ಫೆಬ್ರವರಿ ಹದಿನಾರು ನೂರ ಮೂವತ್ತರಲ್ಲಿ ಜನಿಸಿ ಐವತ್ತು ವರ್ಷದ ಉದ್ದಕ್ಕೂ ದೇಶದ ಹಿಂದ್ವಿ ಸ್ವರಾಜ್ಯವನ್ನು ಸ್ಥಾಪನೆ ಮಾಡಬೇಕೆಂದು ಹೋರಾಟ ಮಾಡಿ ಮಾಡಿರ್ತಕ್ಕಂಥ ಸಾಲಿನಲ್ಲಿ ಇವತ್ತಿನ ದಿವಸ ಶಿವಾಜಿ ಶಿವಾಜಿ ಮಹಾರಾಜರು ಒಬ್ರು. ಅವರು ಕೊನೆಗೆ ತಮ್ಮ ಐವತ್ತನೇ ವಯಸ್ಸಿನಲ್ಲಿ ಮೂರು ಏಪ್ರಿಲ್ ಹತ್ತೊಂಬತ್ತು ನೂರ ಹದಿನಾರು ನೂರ ಎಂಬತ್ತರಲ್ಲಿ ಕೊನೆ ಉಸಿರು ಎಳಿತಾರೆ. ಇವೆಲ್ಲ ಹೇಳುವಂತ ವಿಚಾರವೇನು? ಶಿವಾಜಿ ಮಹಾರಾಜರ ಮಹಾರಾಜರ ಕನ್ಸೆಪ್ಟ್ ಏನಿತ್ತು? ಟೋಟಲ್ ಹಿಂದೂಸ್ತಾನ, ಈ ಹಿಂದ್ವಿ ಸ್ವರಾಜ್ಯವನ್ನು ನಿರ್ಮಾಣ ಮಾಡಬೇಕು, ಎಲ್ಲ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಜನಾಂಗವನ್ನ ಹಿಂದೂ ಸಮಾಜದ ಅಡಿಯಲ್ಲಿ ತರುವುದ್ರ ಮುಖಾಂತರ ಹಿಂದೂ ರಾಷ್ಟ್ರವನ್ನಾಗಿ ಪರಿವರ್ತನೆ ಮಾಡಬೇಕಂತ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಕನಸನ್ನ ಅವರು ಇಟ್ಕೊಂಡಿದ್ರು. ಆದ್ರೆ ಇವತ್ತಿನ ದಿವಸ ಆ ಮಹಾಪುರುಷರು ಏನೇನೋ ಇಟ್ಕೊಂಡಿದ್ರು. ಆದ್ರೆ ಈಗ ಈ ಮರಾಠ ರಥರು ಶಿವಾಜಿ ಮಹಾರಾಜ ನಮ್ಮ ಕನ್ಸೆಪ್ಟ್ ಪೆಟ್ಟು ಬಿತ್ತು. ಬಸವಣ್ಣವರು ಒಂದು ವಿಚಾರ ಮಾಡಿದ್ರು, ಆದ್ರೆ ಲಿಂಗಾಯತರು ಬಸವಣ್ಣವರು ಲಿಂಗಾಯತರ. ಇಪ್ಪತ್ನಾಲ್ಕು ತೀರ್ಥಂಕರು ಅಹಿಂಸಾ ಪರಮೋ ಧರ್ಮದ ಬಗ್ಗೆ ಹೇಳಿದ್ರು, ಎಲ್ಲರಿಗೂ ಹೇಳಿದ್ರು. ಆದ್ರೆ ಜೈನರವರು ಅವ್ರು ಇಪ್ಪತ್ನಾಲ್ಕು ತೀರ್ಥಂಕರು ನಮ್ಮ. ಅಂಬೇಡ್ಕರ್ರು ಇಡೀ ದೇಶವನ್ನು ಹೆಂಗ್ ನಡೆಸಬೇಕು, ಪ್ರಜಾತಂತ್ರ ಹೆಂಗ್ ಉಳಿಬೇಕು, ಹೆಂಗ್ ಬೆಳಿಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ರು. ಆದ್ರೆ ಇವತ್ತು ಇವತ್ತಿನ ಸಮಾಜದವರು ಅಂಬೇಡ್ಕರ್ ನಮ್ಮ. ಇವತ್ತು ರಾಯಣ್ಣ ರಾಯಣ್ಣ ತನ್ನ ಎದೆಯನ್ನ ಮುಂದಿಟ್ಟು ಇವತ್ತು ಕಿತ್ತೂರು ಸಂಸ್ಥಾನವನ್ನು ಉಳಿಸುವಂತ ಎಲ್ಲಾ ಕೆಲಸ ಕಾರ್ಯಗಳನ್ನು ಮಾಡಿದ್ರು ಸಹಿತ ಇವತ್ತು ದಿವಸ ರಾಯಣ್ಣ ಹಾಲ್ಮತ್ ಸಮಾಜ. ಅಂದ್ರೆ ಶಿವಾಜಿ ಮಹಾರಾಜರ ಕನ್ಸೆಪ್ಟ್ ಏನು? ಹಿಂದೂ ಸ್ವರಾಜ್ಯ. ಭಾರತಾಂಬೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಜನ ನಾವು ಹಿಂದೂ ಸ್ವರಾಜ್ಯದ ಕಡೆ ಗಮನ ಕೊಡಬೇಕು, ಹಿಂದುತ್ವವನ್ನು ಉಳಿಸಬೇಕು, ಹಿಂದೂ ಸ್ವರಾಜ್ಯವನ್ನು ಕಟ್ಟಬೇಕು. ಆದ್ರೆ ನಮ್ಮ ನಮ್ಮ ಜಾತಿಗಳಿಗೆ ಅವರನ್ನು ಸೀಮಿತ ಮಾಡಿದೀವಿ. ಬಸವಣ್ಣ ಲಿಂಗಾಯತರು ತಗೊಂಡ್ರು, ಇಪ್ಪತ್ನಾಲ್ಕು ತೀರ್ಥಂಕರನ್ನ ಜೈನರು ತಗೊಂಡ್ರು, ಅಂಬೇಡ್ಕರ್ರನ್ನ ನಮ್ಮ ದಲಿತ ಸಮಾಜದವ್ರು ತಗೊಂಡ್ರು, ಶಿವಾಜಿ ಮಹಾರಾಜರನ್ನ ಮರಾಠ ಸಮಾಜದವ್ರು ತಗೊಂಡ್ರು. ಇವತ್ತು ಅಲ್ಲಿರ್ತಕ್ಕಂಥ ಅನ್ಯ ಧರ್ಮೀಯರನ್ನ ತೆಗೆದು ಹಾಕಿ ಮಸ್ಜಿದ್ಗಳನ್ನು ಕಟ್ಟಿದ್ದು ನಿಜ. ಅದನ್ನು ಅವರು ಒಪ್ಕೊಳ್ತಾರೆ, ನಾವು ಒಪ್ಕೊಳ್ತೀವಿ. ಈಗ ಇವ್ರದ್ದು ನಡೆದೈತಿ, ಎಲ್ಲಿ ಮಸ್ಜಿದ್ಗಳದಾವ ಅಲ್ಲಿ ಒಡೆದು ಇವತ್ತು ಅಲ್ಲಿ ಬಡ್ಡಾಗಿ ಶಿವಲಿಂಗ ಸಿಕ್ಕ ನಂತರ ಅಲ್ಲಿ ಶಿವನ ಮಂದಿರವನ್ನು ಸ್ಥಾಪನೆ ಮಾಡಕತ್ತೆ. ಆದ್ರೆ ಇದ್ರ ಹಿಂದಿರ್ತಕ್ಕಂಥ ಇದನ್ನ ಯಾಕೆ ಹೇಳ್ತಾ ಇದ್ದೀನಂದ್ರೆ, ಇವತ್ತು ಶಿವಾಜಿ ಮಹಾರಾಜರ ದೊಡ್ಡ ಮನಸ್ಸು ಎಷ್ಟಿತ್ತು.
ಇವತ್ತು ಶಿವಾಜಿ ಮಹಾರಾಜರು ತಿಳ್ಕೊಂಡಿದ್ರು, ಹನ್ನೊಂದನೇ ಏಳನೇ ಶತಮಾನದಲ್ಲಿ ಬಂದಿರತಕ್ಕಂಥ ಬಾಬರ್ ನಮ್ಮ ದೇಶದಲ್ಲಿ ಬಂದಂತ ಎಲ್ಲ ಹಿಂದೂಗಳು, ನಮ್ಮಲ್ಲಿ ಮುಸ್ಲಿಂ ಅನ್ನೋದು ಇಸ್ಲಾಂ ಅನ್ನೋದು ಇದ್ರಿಕಿಲ್ಲ, ಎಲ್ಲ ಹಿಂದೂಗಳಿದ್ರು. ಆದ್ರೆ ಅದರಲ್ಲಿ ಶ್ರೀಮಂತರು, ಮಧ್ಯಮ ವರ್ಗ, ಬಡವ ಈ ರೀತಿ ಇತ್ತು. ಅವಾಗ ಬಾಬರ್ ಅವರು ಬಂದು ಯಾರ ಇಸ್ಲಾಂ ಧರ್ಮವನ್ನು ಸ್ವೀಕಾರ ಮಾಡ್ತೀರಿ ಅವರಿಗೆ ಟ್ಯಾಕ್ಸ್ ಫ್ರೀ ಮಾಡ್ತಾರೆ ಅನ್ನುವಂತ ಒಂದು ಘೋಷಣೆಯನ್ನು ಮಾಡಿದ್ರು. ಆ ಟ್ಯಾಕ್ಸ್ ಫ್ರೀ ಮಾಡ್ತಾರೆ ಘೋಷಣೆ ಮಾಡಿದ ನಂತರ ಇವತ್ತು ಅನೇಕರು ದಿನ ಮುಂಜಾನೆ ಮುಂಜಾನೆ ಸಾಯಂಕಾಲ ಅವ್ರು ದುಡಿದು ತಿನ್ನುವಂತ ಜನ ಇವತ್ತು ಟ್ಯಾಕ್ಸ್ ಫ್ರೀ ಮಾಡ್ತಾರೆ ಅಂದ್ಕೊಳ್ಳಿ ಇಸ್ಲಾಂ ಧರ್ಮವನ್ನ ಸ್ವೀಕಾರ ಮಾಡಿ. ಇದು ಶಿವಾಜಿ ಮಹಾರಾಜರು ಬಹಳ ಅರ್ಥ ಮಾಡ್ಕೊಂಡಿದ್ರು. ಶಿವಾಜಿ ಮಹಾರಾಜರು ಇದನ್ನು ಬಹಳ ಅರ್ಥ ಮಾಡ್ಕೊಳ್ಳೋದ್ರ ಮುಖಾಂತರ ಘರ್ ವಾಪಸಿ ಕಾರ್ಯಕ್ರಮ ಹಾಕಿಕೊಂಡದ್ದು ಗೌರವ ಯಾರಿಗಾದ್ರೂ ಸಲ್ಲಬೇಕಾಗಿದ್ರೆ ಅದು ಶಿವಾಜಿ ಮಹಾರಾಜರಿಗೇ ಸಲ್ಲಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಘರ್ ವಾಪಸಿ ಏನು ಹುಡುಗಾಟಿಗೆ ಮಾತಲ್ಲ, ಇತಿಹಾಸ ಬೇಕು, ಇತಿಹಾಸ ತಿಳಿದಿರಬೇಕು. ಬಾಬರ್ ಅವರ ಕಾಲದಲ್ಲಿ, ಬಾಬರ್ನ ಒಂದು ಆಡಳಿತದಲ್ಲಿ ಯಾವ ರೀತಿ ಹಿಂದೂಗಳು ಅನಿವಾರ್ಯವಾಗಿ ಆರ್ಥಿಕವಾಗಿ ಬಡತಕ್ಕ ಬಡತನದಲ್ಲಿ ಇದ್ದಿರ್ತಕ್ಕಂಥ ಹಿಂದೂಗಳು ಇವತ್ತು ದಿವಸ ಇಸ್ಲಾಂದಲ್ಲಿ ಪರಿವರ್ತನೆ ಆದಂತವರನ್ನ ತಿರುಗಿ ತಿರುಗಿ ಇದನ್ನ ಘರ್ ವಾಪಸಿ ಮಾಡ್ಬೇಕಂತ ವಿಚಾರವನ್ನು ಇಟ್ಟುಕೊಂಡು ಈಗೇನು ನರೇಂದ್ರ ಮೋದಿ ಅವರು ತಿರುಗಾಡ್ತಾರೆ, ಅವ್ರಿಗೆ ಎಸ್ ಪಿ ಜಿ ಐತಿ. ನರೇಂದ್ರ ಮೋದಿ ತಿರುಗಾಡ್ತಾರಿಲ್ಲ, ಅವ್ರಿಗೆ ಎಸ್ ಪಿ ಜಿ ಐತಿ, ಅವ್ರಿಗೂ ಒಂದ್ ಇಪ್ಪತ್ತು ಇಪ್ಪತ್ತೈದು ಮಂದಿ ಎಸ್ ಪಿ ಜಿ ಗಾರ್ಡ್ಸ್ ಅದಾರ. ಹಂಗ ಶಿವಾಜಿ ಮಹಾರಾಜರದನು ಆಗಿನ ಟೈಮ್ದಾಗ ಎಸ್ ಪಿ ಜಿ ಇತ್ತು. ಆ ಹದಿನಾರು ಜನ ಎಸ್ ಪಿ ಜಿ ಒಳಗ ಕನ್ವರ್ಟೆಡ್ ಹನ್ನೆರಡು ಜನ ಮುಸಲ್ಮಾನರು ಅವರ ಅಂಗರಕ್ಷಕರಾಗಿ ಕೆಲಸ ಮಾಡಿದ ಇತಿಹಾಸ ಇದೆ. ಇದು ತಿಳ್ಕೋಬೇಕು. ಬರೇ ಕೂ ಹೊಡೆದಾಗ್ರೆ ಪುಸ್ತಕ ಹೋದ್ರೆ ಮಕ್ಕಳು ಪುಸ್ತಕ ಹೋದ್ರೆ ಪುಸ್ತಕ ಯಾವ ಓದುದಿಲ್ಲ. ಈ ನಾನ ಒಬ್ಬ ಓದುದ, ನಾನ ಓದುದ, ಏ ಮತ್ ಕೂನ ಹೊಡಿತಾರೆ, ಏನ್ ದಂಡ ಮಾಡುದು? ಪುಸ್ತಕ ಹೋದ್ರು ಇಲ್ಲ. ವಿಷಯ ನಿಮಗ ಈಗ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಲ್ಲ, ಎಲ್ಲರೂ ನಮ್ಮ ಅಣ್ತಮ್ಮರವರು. ಅನಿವಾರ್ಯವಾಗಿ ಆಗಿನ ಒಂದು ಪರಿಸ್ಥಿತಿಗೆ ಏನೋ ಒಬ್ಬ ಬಂದಂತ ರಾಜ ನಾಲ್ಕು ದುಡ್ಡು ಉಳಿಸ್ತಾವು, ಬರೀ ನಮ್ಮ ಧರ್ಮಕ್ಕೆ ಅಂದ್ಕೊಂಡು ಹೋಗಿದ. ಅದನ್ನ ಅವರು ಒಪ್ಕೋತಾರ. ಅವರಲ್ಲಿ ಇನ್ನೂ ಹುಣ್ಣಿ, ಈಗ ಅಮಾಸಿ, ಹುಣ್ಣಿಮೆ, ಕರೆವ್ವ, ದೇವರಿಗೆ ಎಲ್ಲ ಏನಾದವನ ಇಲ್ಲದ ಇಲ್ಲ. ಆದ್ರೆ ನಿಜವಾದ ವಸ್ತುಸ್ಥಿತಿ ಬಾಬರ್ನ ಆಡಳಿತದಲ್ಲಿ ಅನೇಕ ಹಿಂದೂಗಳು ಆರ್ಥಿಕ ಸಂಕಷ್ಟಕ್ಕೆ ಬಂದಂತ ಸಂದರ್ಭದಲ್ಲಿ ಇಸ್ಲಾಂ ಧರ್ಮವನ್ನ ಸ್ವೀಕಾರ ಮಾಡಿದ್ದಾರೆ. ಇದು ಶಿವಾಜಿ ಮಹಾರಾಜರು ತಿಳ್ಕೊಂಡಿದ್ರು. ಇದನ್ನ ಕನ್ವಿನ್ಸ್ ಮಾಡಿ, ಒತ್ತಾಯದ ಮುಖಾಂತರದ ಕನ್ವಿನ್ಸ್ ಮಾಡಿ, ನೀವು ನಮ್ಮ ಅಣ್ತಮ್ಮರು, ನೀವು ನಮ್ಮ ಹಿಂದೂಗಳು, ನೀವು ಘರ್ ವಾಪಸಿ ಬರಬೇಕು, ತಿರುಗಿ ನೀವು ಹಿಂದೂ ಧರ್ಮಕ್ಕೆ ಬಂದು ಸ್ವೀಕಾರ ಮಾಡಿ ನಾವು ಜೊತೆಗಿರಬೇಕು. ಅದಕ್ಕೆ ಅವರು ಜನರಿಗೆ ಉದಾಹರಣೆ ಆಗಲಿ ಅಂತ ತಿಳ್ಕೊಂಡು ತನ್ನ ಹದಿನಾರು ಜನ ವಿಶೇಷ ಅಂಗರಕ್ಷಕರಲ್ಲಿ ಹನ್ನೆರಡು ಜನ ಕನ್ವರ್ಟೆಡ್ ಇಸ್ಲಾಂ ಧರ್ಮದವರನ್ನ ಹನ್ನೆರಡು ಜನರನ್ನ ಇಟ್ಕೊಂಡಿರ್ತಕ್ಕಂಥ ಮೊದಲನೇ ಯಾರಾದರೂ ರಾಜರಿದ್ರೆ ಅದು ಶಿವಾಜಿ ಮಹಾರಾಜರು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ಇದನ್ನು ನಾವು ಜಗತ್ತಿಗೆ ತಿಳಿಸಬೇಕು, ನಮ್ಮ ದೇಶಕ್ಕೆ ತಿಳಿಸಬೇಕು, ನಮ್ಮ ಸಮಾಜಕ್ಕೆ ತಿಳಿಸಬೇಕು. ಇದರ ಅರ್ಥ ಹಿಂದೂ ಮುಸ್ಲಿಂ ಅನ್ನುವಂಥ ದೇಶನ ಭಾಗ ಮಾಡುವಂತ ವಿಚಾರ ಶಿವಾಜಿ ಮಹಾರಾಜರಲ್ಲಿ ಇದ್ದಿರಲಿಲ್ಲ. ಶಿವಾಜಿ ಮಹಾರಾಜರಲ್ಲಿ ನಮ್ಮ ಹಿಂದೂವನ್ನ ಬಿಟ್ಟು ಯಾವುದೋ ಕಾರಣಕ್ಕೋಸ್ಕರ ಇನ್ನೊಂದು ಧರ್ಮವನ್ನು ಸ್ವೀಕಾರ ಮಾಡಿದವರನ್ನ ಮನಸೊಲಿಸಿ, ಮೃದುವಾಗಿ ಮನಸೊಲಿಸಿ, ನಮ್ಮ ಧರ್ಮ, ನಾವು ಹುಟ್ಟಿದ್ದು, ನಮ್ಮ ದೇಶ, ನಮ್ಮ ನೀರ, ನಮ್ಮ ಭೂಮಿ, ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಸಂಸ್ಕಾರ, ನಮ್ಮ ಆಚಾರ ವಿಚಾರಗಳನ್ನ ಹೇಳೋದ್ರ ಮುಖಾಂತರ ತಿರುಗಿ ಅವರನ್ನ ಹಿಂದೂ ಧರ್ಮಕ್ಕೆ ತರುವಂತ ಘರ್ವಾಪಸಿ ಕಾರ್ಯಕ್ರಮ ಹಾಕೊಂಡು ಹಾಕೊಂಡಿದ್ದೇನೆ ಇವತ್ತು ಶಿವಾಜಿ ಮಹಾರಾಜರು ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ. ಆದ್ರೆ ನಮ್ಮ ದೇಶದ ಒಂದು ದುರ್ದೈವ, ನಮ್ಮ ದೇಶದ ಒಂದು ದುರ್ದೈವ, ಬಸವಣ್ಣವರು ಒಳ್ಳೆ ವಿಚಾರ ಇಟ್ಕೊಂಡಿದ್ರು. ಇಪ್ಪತ್ತು ಆರನೇ ಇಪ್ಪತ್ತಾರನೇ ವಯಸ್ಸಿನಾಗ ಲಿಂಗೈಕ್ಯರಾದ್ರು. ವಿವೇಕಾನಂದರು ಬಹಳ ದೊಡ್ಡ ವಿಚಾರವನ್ನು ಇಟ್ಕೊಂಡು ಇಡೀ ದೇಶ my brothers and sisters ಅಂದ್ಕೊಳ್ಳಿ ಈ ಜಗತ್ತಿಗೆ ಗೊತ್ತಾಗಿದ್ದು. ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಅಂದ್ರೆ ಇಡೀ ಜಗತ್ತಿಗೂ ಅಂತಾರ ಅಂತ ಹೇಳಿ ಅವಾಗ ಜಗತ್ತಿಗೆ ಗೊತ್ತಾಗಿದ್ದು. ವಿವೇಕಾನಂದರು ಸಹಿತ ಇಪ್ಪತ್ತಾರು ಇಪ್ಪತ್ತೇಳನೇ ವಯಸ್ಸಿನಲ್ಲಿ ತೀರಿ ಹೋದ್ರು. ಶಿವಾಜಿ ಮಹಾರಾಜರು ಇನ್ನೊಂದು ಹತ್ತಿಪ್ಪತ್ತು ವರ್ಷದ ದೇಶದ ನಕಾಶೆ ಏನ್ ಹಾಕ್ತಿತ್ತೋ ನನಗೆ ಗೊತ್ತಿಲ್ಲ. ಇವ್ನವ್ನಿ ಮಂಡ ಮಂಡ ಎಪ್ಪತ್ತ ಎಂಬತ್ತು ವರ್ಷ ಬದುಕಾತಾರೋ, ಅವು ಪುಣ್ಯಾತ್ಮ ಐವತ್ತನೇ ವರ್ಷಕ್ಕೆ ಹೋದ್ರು. ಈ ಎಂಬತ್ತು ವರ್ಷ ಕಟ್ಟಿ ಮ್ಯಾಗ ಕುಂಡ್ರು ಮಂದಿಗೆ ಜೀವಿ ಹೋಗಿ ಆದ್ರೆ ಅವ್ರು ಐವತ್ತು ಹೋದ್ರು. ಇವತ್ತು ಪಂಜಾಬಲ್ಲಿ ನಮ್ಮ ಯಾರು ಅವರು ಇಪ್ಪತ್ತ್ ಮೂರನೇ ವಯಸ್ಸಿನಾಗೆಲ್ಲ ಭಗತ್ ಸಿಂಗ್ ಕುದಿಯು ರಕ್ತ ಇಪ್ಪತ್ತ್ ಮೂರನೇ ವಯಸ್ಸಿನಾಗ ಹೋದ್ ಬಸವಾಡೆ. ನೀನ ಐವತ್ತೈದು ಅರವತ್ತೈದು ದಿನ ಇದೀ. ಹಿಂಗ ಅನೇಕ ವಿಷಯಗಳನ್ನ ಹೇಳುವಾಗ ರಾಯಣ್ಣ ಅವ್ರ ಸಣ್ಣ ವಯಸ್ಸಿನಾಗ ಹೋದ್ರು. ಯಾವ್ಯಾರು ಒಳ್ಳೆಯ ವಿಚಾರಗಳನ್ನು ಹೊತ್ಕೊಂಡು ಬಂದಿದ್ರು ದೇವರವರನ್ನ ಲಗುಟ್ ಕರ್ಕೊಂಡ. ಯಾರಿಗೆ ಒಳ್ಳೆಯ ವಿಚಾರಗಳು ಇಲ್ಲ, ಇಲ್ಲಿಯೂ ಅಲ್ಲಿಯೂ ಮುಂದುವರಿಯ. ಈ ವಿಷಯವನ್ನು ಯಾಕೆ ನಾವು ಹೇಳ್ತಾ ಇದ್ದೀವಿ ಅಂತಂದ್ರೆ, ಈ ಒಂದು ರಾಷ್ಟ್ರ ಸ್ವಾಭಿಮಾನಗಳಾಗಿ ನಾವು ಬದುಕಬೇಕಾದ್ರೆ, ನಮ್ಮತನವನ್ನ ನಂಬಿಕೊಂಡು ನಾವು ಬದುಕಬೇಕಾದ್ರೆ, ನಮ್ಮದು ಅನ್ನೋದನ್ನು ನಾವು ಇಟ್ಟುಕೊಂಡು ಬದುಕಬೇಕಾದ್ರೆ, ಇನ್ನೊಬ್ಬರು ಭಾರತ ದೇಶದ ಕಡೆ ಕಣ್ಣು ಎತ್ತಿ ನೋಡಬಾರ್ದಾಗ ನೋಡಬಾರ್ದು ಅನ್ನೋದಾಗಿದ್ರೆ ಮೊದಲು ನಾವು ನೀವು ಪರಿವರ್ತನೆ ಆಗಲೇಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ.
ಅವಾಗ ಶಿವಾಜಿ ಮಹಾರಾಜರ ಆತ್ಮಕ್ಕೆ ಶಾಂತಿ ಸಿಗ್ತದ. ಬರೇ ಜೈ ಭವಾನಿ ಜೈ ಶಿವಾಜಿ ಅಂದ್ರೆ ಆಗೋದಿಲ್ಲ, ಮೂರ್ತಿ ಸ್ಥಾಪನೆ ಮಾಡೋದು ಆಗೋದಿಲ್ಲ. ಅವರ ಆದರ್ಶ, ಆಚಾರ, ವಿಚಾರಗಳನ್ನ ಜಾರಿಗೆ ತರುವ ಮುಖಾಂತರ ಹಿಂದ್ವಿ ಸ್ವರಾಜ್ಯವನ್ನ ಬರುವಂತ ದಿನಮಾನಗಳಲ್ಲಿ ನಮ್ಮ ದೇಶದಲ್ಲಿ ನಾವು ಸ್ಥಾಪಿಸ್ತೀವಿ, ನಮ್ಮ ರಾಜ್ಯದಲ್ಲಿ ನಾವು ಸ್ಥಾಪಿಸ್ತೀವಿ, ನಮ್ಮ ಮನೆಯಲ್ಲಿ ನಾವು ಸ್ಥಾಪಿಸ್ತೀವಿ, ನಮ್ಮ ಓಣಿಯಲ್ಲಿ ಸ್ಥಾಪಿಸ್ತೀವಿ, ಜೊತೆಗೆ ನಮ್ಮ ತಾಲೂಕಿನಲ್ಲಿ ಸ್ಥಾಪಿಸ್ತೀವಿ ಅನ್ನುವಂಥ ಭಾವನೆ ಇಟ್ಟುಕೊಂಡು ನಾವು ಆ ಕಾರ್ಯ.